ಹರಿಬಿಡಲಾಗಿದ್ದಂತಹ ಒಂದು ಅಶ್ಲೀಲ ವಿಡಿಯೋಗಳ ಸರಮಾಲೆ ಏನಿದೆ, ಅದರಲ್ಲಿ ಯಾರ್ಯಾರು ಏನೇನು ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಅದರಿಂದ ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಮೇಲೆ ಎಷ್ಟು ದುಷ್ಪರಿಣಾಮ ಉಂಟಾಗಿದೆ ಅಂತ ಹೇಳುವಂತಹ ಅವಲೋಕನವನ್ನು ಕಾನೂನುಬದ್ಧವಾಗಿ ನಾವು ಮಾಡಬೇಕು. ಸುಮ್ಮನೆ ಅವಲೋಕನ ಮಾಡ್ಕೊಂಡಿರೋದಲ್ಲ. It is no more a personal issue, it's a democratic system ಮೇಲೆ ನಡೆದಂತಹ ದೊಡ್ಡ ಹಲ್ಲೆ ಇದು. ಇಲ್ಲಿ ಯಾರೋ ಸಂತ್ರಸ್ತರು ಇದ್ದಾರೆ, ನಿಷ್ಪಾಪಿ ಹೆಣ್ಮಕ್ಳು ಇದ್ದಾರೆ ಅಂತ ಹೇಳೋದನ್ನು ಕೂಡ ಒಪ್ಕೊಳ್ತೀನಿ. ಆದರೆ ಅಷ್ಟೇ ಪ್ರಮಾಣದ ಅಧಿಕಾರವನ್ನು ಎಂಜಾಯ್ ಮಾಡ್ತಿದ್ದಂತಹ, ನಮ್ಮಿಂದ ನೇಮಿಸಲ್ಪಟ್ಟಂತಹ, ನಮ್ಮ ವ್ಯವಸ್ಥೆಯನ್ನು ಕಾಯಲಿಕ್ಕೋಸ್ಕರ ನೇಮಿಸಲ್ಪಟ್ಟಂತಹ ಜನ ಆ ಒಂದು ದಿರಿಸುಗಳನ್ನು, ಸಮವಸ್ತ್ರಗಳನ್ನು ಅಡ ಇಡೋದಿದೆಯಲ್ಲ ಒಂದು ಕಾಮದ ತೃಷೆಗೋಸ್ಕರ, ಅದನ್ನು ನಾವಿವತ್ತು ಬಹಳ ಮುಖ್ಯವಾಗಿ ತಗೊಳ್ಬೇಕಾಗತ್ತೆ. ಅವರು ನಮಗೆ ಕಂಪ್ಲೇಂಟ್ ಕೊಡಬೇಕಾಗಿಲ್ಲ. Government has to take suo motu of this crime. ಇದನ್ನ ನಾನು ಹೇಳ್ಕೊಡ್ಬೇಕಾ? ನಾನೀಗ ಪ್ರಶ್ನೆ ಕೇಳ್ತಾ ಇರುವಂಥದ್ದು, ಇಷ್ಟೊಂದು 2900 ಚಿಲ್ಲರೆ ವಿಡಿಯೋಗಳು ಇದೆ ಅಂತ ಹೇಳ್ತಾರಲ್ಲ, ಅದು ಇತ್ತೀಚೆಗೆ ಕ್ಲಿಯರ್ ಆಗ್ತಾ ಬಂದಿದೆ. ಅದು ಮಾರ್ಫಿಂಗ್ ಮಾಡಿದಂಥದ್ದಲ್ಲ, ಅದನ್ನು ನಾನೇ ಹರಿಬಿಟ್ಟಿದ್ದೆ ಅಂತ ಒಬ್ಬ ಚಾಲಕ ಬಂದು ಮಾತಾಡಿದ್ದಾನೆ. ಅಷ್ಟಾದ್ಮೇಲೆಯೂ ಕೂಡ ನಾನು ಅದರಲ್ಲಿರುವ ಬಹು ಮುಖ್ಯ ಪಾತ್ರಧಾರಿಗಳ ಬಗ್ಗೆ ಮಾತಾಡಲ್ಲ. ಪೆನ್ ಡ್ರೈವಲ್ಲಿರುವಂಥ ವಿಡಿಯೋಗಳು ಸಾಚಾನ ಅಥವಾ ಅದು ಫೇಕಾ, ಮಾರ್ಫಿಂಗ್ ಆಗಿರುವಂಥದ್ದು ಅಂತ ಹೇಳುವಂಥದ್ದು ರೂಲ್ ಔಟ್ ಆಗಿರುವಂಥ ವಿಚಾರ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಚಾಲಕನಾಗಿದ್ದಂಥವನು ಹೊರಗೆ ಬಂದ್ಬಿಟ್ಟು ನಾನೇ ಅದನ್ನು ಮತ್ತೊಬ್ಬ ವ್ಯಕ್ತಿಯ ಕೈಲಿ ಕೊಟ್ಟಿದ್ದೆ ಮುಂದಿನ ಒಂದು ಕ್ರಮಗಳಿಗೋಸ್ಕರ ಅಂತ ಹೇಳ್ಕೊಂಡಿರೋದ್ರಿಂದ ಇದು ಯಾರೋ ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಾರಲ್ಲ, ಅಂಥದ್ದನ್ನ ಮತ್ತೆ ಇಲ್ಲಿ ನಾವು ತರಲಿಕ್ಕಾಗೋದಿಲ್ಲ. ಇದು ಪ್ರತಿಯೊಬ್ಬರಿಗೂ ಜಗಜ್ಜಾಹಿರಾಗಿರುವಂತಹ ವಿಚಾರ. ಆದಾಗ್ಯೂ ಕೂಡ ನಾನು ಆ ವ್ಯಕ್ತಿಯ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಇಷ್ಟಪಡೋದಿಲ್ಲ ಅಂತಂದರೆ that is none of my business. SIT ಏನಿದೆ ಅಥವಾ ಸರ್ಕಾರ ಏನಿದೆ, ಅವರು ತನಿಖೆ ಮಾಡಿ ಯಾರ್ಯಾರು ಇದರಲ್ಲಿ ಆರೋಪಿಗಳಿದ್ದಾರೆ, ಅಪರಾಧಿಗಳಿದ್ದಾರೆ, ಅವರ ಹೆಸರನ್ನು ವಿಳಾಸ ಸಮೇತ ಹೇಳಬೇಕು, ನಮ್ಮೆಲ್ರಿಗೂ ಗೊತ್ತಾಗಬೇಕು. ಪ್ರಾಪರ್ ಚಾನಲ್ ಮೂಲಕ ಆರೋಪಿಗಳು ಯಾರು ಅಂತ ಹೇಳಬೇಕೇ ಹೊರತು ನಾವು ತಲೆಗೆ ಬಂದವರು ತಲೆಗೆ ತಿಳಿದಂಥ ವಿಚಾರಗಳನ್ನೆಲ್ಲ ಹೇಳಲಿಕ್ಕೆ ತಯಾರಿಲ್ಲ. ಇಲ್ಲಿ ನನಗೆ ತುಂಬ ದಿಗಿಲಾಗಿರುವಂಥದ್ದು ಏನು ಅಂತಂದರೆ, ಬಹಳಷ್ಟು ಜನ ಅಧಿಕಾರಿಗಳು ಒಬ್ಬ ವ್ಯಕ್ತಿಯ ಒಂದು ಅಸಹಜವಾದಂತಹ ಬಹಳ ಕೆಟ್ಟ ಲೈಂಗಿಕ ತೃಷೆಗೆ ಒಳಗಾಗಿದ್ದಾರೆ. ಇಲ್ಲಿ ಇವ್ರನ್ನ ನಾವು ಸಂತ್ರಸ್ತರಂತ ಪರಿಗಣಿಸ್ಬೇಕಾ ಇವರು ಯಾವ ರೀತಿಯ ಸಂತ್ರಸ್ತರು? ಇವ್ರಿಗೆಲ್ಲ ರೀತಿಯ ಅಧಿಕಾರ ಇದೆ, ಸ್ಥಾನಮಾನಗಳಿದೆ, ವಾಹನಗಳಿದ್ದಾವೆ, ಸಂಬಳ ಇದೆ, TA DA ಬಂಗ್ಲೆ ಎಲ್ಲವನ್ನೂ ಕೊಟ್ಟಾದ ಮೇಲೆ ಇವರು ತಮ್ಮ ಸಮವಸ್ತ್ರ, ಪೊಲೀಸ್ ಸಮವಸ್ತ್ರವನ್ನು ಆತನ ಮುಂದೆ ಬಿಚ್ತಾ ಇರುವಂಥದ್ದನ್ನು ವಿಡಿಯೋದಲ್ಲಿ ತೋರಿಸಿದ ಮೇಲೆ ಇವರು ಯಾವ ಸಂತ್ರಸ್ತರು? They should be immediately sacked. ಅವ್ರ ಮೇಲೆ FIR ಆಗಬೇಕು, ಅವ್ರನ್ನ ಸಸ್ಪೆನ್ಷನ್ ಇಡಬೇಕು, ಅವರುಗಳನ್ನೇ ಕೇಂದ್ರೀಕೃತವಾಗಿಟ್ಕೊಂಡು ತನಿಖೆಗಳು ನಡಿಬೇಕು. ಪಾಪಿ ನಿಷ್ಪಾಪಿ ಹೆಣ್ಮಕ್ಳು ಕೂಡ ಇದರಲ್ಲಿ ಬಲಿಯಾಗಿದ್ದಾರೆ, ಅದನ್ನು ಕೂಡ ನಾನು ನೋಡಿದ್ದೇನೆ. ಕೈ ಮುಗಿದು ಕೇಳ್ಕೊಳ್ಳುವಂಥದ್ದನ್ನು ನೋಡಿದ್ದೇನೆ. ಇದಕ್ಕಿಂತ ಹೀನವಾದಂತಹ ಒಂದು ಕೃತ್ಯ ಇದೆಯಾ ದೇಶದಲ್ಲಿ? ಇದು ಒಬ್ಬ ಸಾಮಾನ್ಯ ಪ್ರಜೆಯನ್ನು ಒಬ್ಬ ಅಧಿಕಾರವುಳ್ಳಂಥವನು ಯಾವ ರೀತಿಯಾಗಿ ನಡೆಸ್ಕೊಳ್ತಾನೆ ಅಂತ ಹೇಳುವ ಒಂದು ಪ್ರತೀಕ ಇದು. ಸಣ್ಣ ಎಕ್ಸಾಂಪಲ್ ಇದು. ಅವ್ರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನುವಂಥದ್ದು. ಇದು ಅಟ್ಮೋಸ್ಟ್ ಇನ್ಹ್ಯೂಮನ್ ಆದಂಥ ಆ್ಯಕ್ಟ್. ಒಂದು ಮಾನವೀಯ ನೆಲೆಗಟ್ಟಿನಲ್ಲಿ ಈ ಒಂದು ವಿಡಿಯೋವನ್ನು ನಾವು ನೋಡಬೇಕಾಗಿದೆ. ಯಾವುದೋ ಹಳದಿ ಕನ್ನಡಕ ಹಾಕೊಂಡು ನೋಡುವಂಥದ್ದಲ್ಲ. ಇಲ್ಲಿ ಕಾಣುವಂತಹ ಹೆಣ್ಣುಮಗಳಿದ್ದಾರಲ್ಲ, ವಯಸ್ಕ ಮಹಿಳೆ ಇದ್ದಾರಲ್ಲ, ಅವರ ಅಂಗಲಾಚುವಂತಹ ರೀತಿ ಇದೆಯಲ್ಲ, ಅದೇ ಎಲ್ಲವನ್ನ ಹೇಳುತ್ತೆ. ಇದನ್ನು ನಾವು ಸೀರಿಯಸ್ ಆಗಿ ತಗೋಬೇಕಾಗಿದೆ. ಇಲ್ಲಿ ನಮಗೆ ಯಾವುದೇ ಪೂರ್ವಾಗ್ರಹಗಳು ಇರ್ಕೂಡ್ದು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಇದನ್ನು ಒಂದು ಮಾನವೀಯ ಸಮಸ್ಯೆಯಾಗಿ ತೆಗೆದುಕೊಂಡು ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಯಾವ ರೀತಿಯಾಗಿ ಮಾರಕ ಆಗ್ತಾ ಇದೆ ಅಂತ ಹೇಳುವಂಥ ವಿಚಾರವನ್ನು ತಲೆಯಲ್ಲಿಟ್ಕೊಂಡು ನಾವು ತನಿಖೆಯನ್ನು ಮಾಡಬೇಕಾಗಿದೆ. ಇದು ಸ್ಪಷ್ಟ. ಇದು ಇಲ್ಲಿ ತನಿಖಾಧಿಕಾರಿಗಳು ಈಗಾಗಲೇ ಸಂತ್ರಸ್ತರು ಅಂತ ಹೇಳೋ ಪದವನ್ನು ಅಧಿಕಾರಿಗಳಿಗೆ ಬಳಸೋದಿದೆಯಲ್ಲ, ಅದು ನೆಗೆಪಾಟಲಿನ ಒಂದು ವಿಚಾರ. ಅಧಿಕಾರಿಗಳು ಸಂತ್ರಸ್ತರಾಗಿರಲ್ಲ. ಯಾವುದೋ ಒಂದು ಬಡ್ತಿಗೋಸ್ಕರ, ಯಾವುದೋ ಹೆಚ್ಚಿನ ಹಣಕ್ಕೋಸ್ಕರ, ಆಮಿಷಕ್ಕೋಸ್ಕರ, ಯಾವುದೋ ಅನ್ಹೋಲಿ ನೆಕ್ಸಸ್ಸನ್ನು ಉಂಟು ಮಾಡಲಿಕ್ಕೋಸ್ಕರ, ಯಾರೋ ನಿಷ್ಪಾಪಿ ಅಧಿಕಾರಿಗಳು, ನಿಷ್ಠಾವಂತ ಅಧಿಕಾರಿಗಳನ್ನು ಬಲಿ ತೆಗೆದುಕೊಳ್ಳೋಕ್ಕೋಸ್ಕರ ಅಥವಾ ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ಲಿಕ್ಕೋಸ್ಕರ ದೊಡ್ಡ ದೊಡ್ಡ ರಾಜಕಾರಣಿಗಳ ಸಖ್ಯ ಬೆಳೆಸಲಿಕ್ಕೆ ಈ ಸೆಕ್ಸ್ ಅಂತ ಹೇಳುವಂಥ ಅಸ್ತ್ರವನ್ನು ಬಳಸಿರ್ಬೋದು. ಯಾಕಾಗಿರಬಾರ್ದು? ಅಥವಾ ತನ್ನನ್ನು ಕಂಡ್ರೆ ಒಂದಿಷ್ಟು ಎಲ್ಲ ಅಧಿಕಾರಿಗಳು ನಡಗ್ಲಿ, ಹಿರಿಯ ಅಧಿಕಾರಿಗಳಾಗ್ಬೋದು, ಕಿರಿಯ ಅಧಿಕಾರಿಗಳಾಗ್ಬೋದು, ಇಂತಹವರ ಸಖ್ಯದಲ್ಲಿದ್ದಾರೆ ಈ ಅಧಿಕಾರಿಣಿ ಅನ್ನೋ ಕಾರಣಕ್ಕೆ ನಡಗ್ಲಿ ಅಂತ ಹೇಳುವಂಥದ್ದು ಇರುತ್ತೆ. ಮೂರು ಬಿಟ್ಟಾಗ ಈ ವಿಚಾರವನ್ನು ಮಹಿಳೆಯರು ಮಾಡ್ತಾರೆ ಅಥವಾ ಗಂಡಸರು ಕೂಡ ಮಾಡ್ತಾರೆ. ಒಂದು ಮಹಿಳಾ ಘನತೆಯ ಬಗ್ಗೆ ಮಾತಾಡುವ ಸಂಸ್ಥೆಯ ಒಬ್ಬ ವ್ಯಕ್ತಿಯಾಗಿ ನಾನು ಈ ಮಾತನ್ನು ಮುಲಾಜಿಲ್ಲದೆ ಹೇಳ್ತೇನೆ. ಯಾಕೆ ಅಂತಂದರೆ ಮಹಿಳೆಯರು ಗಂಡಸರು ಇಬ್ಬರೂ ಕೂಡ ಸಮಾನವಾಗಿಯೇ ಸಮಾಜವನ್ನು ಸೃಷ್ಟಿ ಮಾಡಬೇಕಾದಂಥವ್ರು. ಅಥವಾ ಪುರುಷರು ಮಾತ್ರ ಇಲ್ಲಿ ಏನು ತಪ್ಪುಗಳನ್ನ ಮಾಡ್ತಾರೆ, ಮಹಿಳೆಯರೆಲ್ಲರೂ ಅಮಾಯಕರಾಗಿರ್ತಾರೆ ಅಂತ ಹೇಳುವಂತಹ ಸಿದ್ಧಾಂತವನ್ನು ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನಮ್ಮಲ್ಲೇ ಬರ್ತವೆ. ಇಲ್ಲಿ ಯಾವ ಯಾವ ರೀತಿಯಾದಂತಹ ಒಂದು ಒಪ್ಪಂದಗಳು ನಡೆದಿರ್ಬೋದು ಅಂತ ಹೇಳುವಂಥದ್ದನ್ನು ನಾನು ನೋಡ್ತೇನೆ. ಈ ಸೆಕ್ಸ್ ಹಿಂದೆ ಯಾವ ರೀತಿಯ ಒಪ್ಪಂದಗಳು ಇರ್ಬೋದು, ಬಡ್ತಿಗೋಸ್ಕರ ಆಗಿರ್ಬೋದು, ಇಲ್ಲ ಯಾರ ಮೇಲಾದರೂ ಸೇಡು ತೀರಿಸ್ಕೊಳ್ಳೋಕ್ಕೋಸ್ಕರ ಹೋಗಿರ್ಬೋದು, ಇಲ್ಲ ಇವರ ಕೆಲಸಗಳನ್ನು ಇವರು ತಲೆ ಮೇಲೆ ಹೊತ್ಕೊಂಡು ಶಿರಸಾವಹಿಸಿ ಪಾಲಿಸ್ಲಿಕ್ಕೆ ಹೋಗಿರ್ಬೋದು. ಅದರ ಮೂಲಕ ಒಂದಿಷ್ಟು ಬೆನಿಫಿಟ್ಟನ್ನು ಅಂದರೆ ಅನ್ಎಥಿಕಲ್ ಆಗಿರುವಂತಹ, ಇಲ್ಲೀಗಲ್ ಆಗಿರುವಂತಹ, ಇಮ್ಮಾರಲ್ ಆಗಿರುವಂತಹ ಬೆನಿಫಿಟ್ಸನ್ನು ತಗೊಳ್ಳಿಕ್ಕೋಸ್ಕರ ಇವರು ತಮ್ಮನ್ನು ತಾವು ಒಪ್ಪಿಸ್ಕೊಂಡಿರ್ಬೋದು. ಅಥವಾ ಆತ ಈ ವಿಡಿಯೋಗಳನ್ನು ಮಾಡಿ ಇಟ್ಕೊಂಡು ಅವರನ್ನು ಮತ್ತೆ ಮತ್ತೆ ಬಲಿ ತೆಗೆದುಕೊಳ್ಳಿಕ್ಕೋಸ್ಕರ ಈ ವಿಡಿಯೋ ಸಂಗ್ರಹ ಮಾಡಿ ಇಟ್ಕೊಂಡಿರ್ಬೋದು. ಅಥವಾ ಈ ವಿಡಿಯೋಗಳನ್ನು ತೋರಿಸಿ ಬೈಟ್ ರೀತಿ ಫಿಶಿಂಗ್ ಮಾಡಬೇಕಾದ್ರೆ ಒಂದು ಬೈಟ್ ಹಾಕ್ತಾರಲ್ಲ, ಆ ರೀತಿ ನೀನು ಇನ್ನೊಬ್ಬಳನ್ನು ಕರೆದುಕೊಂಡು ಬರಲಿಲ್ಲ ಅಂದರೆ ನಾನು ಈ ವಿಡಿಯೋವನ್ನು ನಾನು ನಮ್ಮ ಸ್ನೇಹಿತರ ವಲಯದಲ್ಲಿ ತೋರಿಸ್ತೇನೆ ಅಂತ ಹೆದರಿಸ್ತಾ ಇರ್ಬೋದು. ಅದ್ರ ಮೂಲಕನೇ 2800 ಜನ ತಲುಪಿರ್ಬೋದು. ಕೀ ಪರ್ಸನ್ಸ್ನ ವಿಡಿಯೋ ಮಾಡಿ ಇಟ್ಕೊಂಡು ಭಾಳಷ್ಟು ಜನರನ್ನು ಬಳಕೆ ಮಾಡಿಟ್ಕೊಂಡವ್ರು ಇರ್ಬೋದು. ಭಾಳಷ್ಟು ಮೈನರ್ ಹೆಣ್ಣುಮಕ್ಕಳು ಇಲ್ಲಿ ಬಳಕೆ ಆಗಿರ್ಬೋದು. ಅವ್ರ ಯಾರ್ದು ವಿಡಿಯೋ ಇಲ್ಲದೆ ಹೋಗಿದ್ದಿರ್ಬೋದು. ಮೈನರ್ ಹೆಣ್ಣು ಮಕ್ಕಳನ್ನು ಸಾಗಾಣಿಕೆ ಮಾಡಿರುವಂಥದ್ದು ಈ ಅಧಿಕಾರಿಗಳು ಯಾಕೆ ಮಾಡಿರಬಾರ್ದು, ಅವ್ರ ಮೇಲೆ ಯಾಕೆ ಈ ಆರೋಪವನ್ನು ನಾವು ಹೊರಿಸಬಾರ್ದು ಹೇಳಿ. ಇವೆಲ್ಲವೂ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಹೊಡೆದಿರುವಂತಹ ದೊಡ್ಡ ಕಲ್ಲಿದು. ಅವಮಾನದಿಂದ ನಮ್ಮ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ತಲೆ ತಗ್ಗಿಸಿ ನಿಂತ್ಕೋತಾ ಇದೆ. ಇಲ್ಲಿ ಈಗ ನಮ್ಮನ್ನು ಕಾಪಾಡೋರು ಯಾರು? ಇಲ್ಲಿ ನಾವು ಮಾತಾಡದೇ ಇದ್ದರೆ ಎಷ್ಟು ಇನ್ನಷ್ಟು ಅವಾಂತರಗಳು ನಡೀತವೆ, ಅವಘಡಗಳು ನಡೀತವೆ ಅಂತ ಹೇಳೋದನ್ನು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಮಾತಾಡಿದ್ರೆ ಇದು ಷಡ್ಯಂತ್ರ ಆಗುತ್ತೆ, ಮಾತನಾಡದೆ ಹೋದರೆ ಏನೇನು ಆಗ್ಬೋದು ಅಂತ ಯೋಚನೆ ಮಾಡಿ. ನಮಗೆ ಇವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ವೈಯಕ್ತಿಕವಾದ ತಕರಾರುಗಳಿಲ್ಲ. ನಾವು ಅವರನ್ನು ಅಷ್ಟು ಹತ್ರದಿಂದ ಬಲ್ಲವರು ಅಲ್ಲ. ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಈ ನಿವೇದನೆಯನ್ನು ಸರ್ಕಾರದ ಮುಂದೆ ಇಡ್ತಾ ಇದ್ದೇನೆ. ಇವರು ನಡೆಸಿರುವಂತಹ ಈ ಲೈಂಗಿಕ ಕ್ರೀಡೆಯ ವಿಡಿಯೋಗಳು ಕಾಲ ಕಾಲದಲ್ಲಿ ನಡೆದಿರ್ತವೆ. MP ಆಗಿದ್ದರೆ, ಆತ ಅಧಿಕಾರದ ಅವಧಿಯಲ್ಲಿ ನಡೆಸಿದ್ದಿದ್ರೆ, ಅಧಿಕಾರದ ಅವಧಿಯಲ್ಲಿ ನಡೆಸಿದ್ದಿದ್ರೆ ಅದನ್ನು ಯಾವ ಕಾನೂನಿನ ಅಡಿಯಲ್ಲಿ ತನಿಖೆ ಮಾಡಬೇಕು, ಆ ಕಾನೂನಿನ ಅಡಿಯಲ್ಲೇ ಮಾಡಬೇಕು. ಪೀಪಲ್ಸ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಇದೆ, ಯಾಕಿದೆ? ಅದನ್ನು ನಾವು ಸ್ವಲ್ಪ ಸ್ಪಷ್ಟವಾಗಿ ಬಳಕೆ ಮಾಡಬೇಕಾಗತ್ತೆ. ಅಥವಾ ಈ ಅಧಿಕಾರಿಗಳು ಯಾರು, ಪೊಲೀಸ್ ಅಧಿಕಾರಿಗಳು ತಮ್ಮ ಸಮವಸ್ತ್ರವನ್ನು ಬಿಚ್ತಾ ಇರೋದಿದೆಯಲ್ಲ ಯಾರ್ದು ತೃಷೆಗೋಸ್ಕರ, ಅದನ್ನು ಯಾವ ಕಾನೂನಿನ ಕೆಳಗೆ ಡಿಪಾರ್ಟ್ಮೆಂಟಲ್ ಡಿಸಿಪ್ಲಿನರಿ ಆ್ಯಕ್ಷನ್ಸ್ ಮೂಲಕ ಮಾಡಬೇಕು, ಅದು ಮೂಲಕನೇ ಮಾಡಬೇಕು. ಸರಿಯಾದ FIR ಇವರು ತಗಲಿಸ್ಬೇಕು. ಸುಮ್ಮನೆ ಸುಖ ಸುಮ್ಮನೆ ಎಲ್ಲೋ ನಾಮಕಾವಸ್ತ FIR ಜನರನ್ನು ಓಲೈಸ್ಲಿಕ್ಕೋಸ್ಕರ, ಒಪ್ಪಿಸ್ಲಿಕ್ಕೋಸ್ಕರ ಮಾಡುವ ಅಗತ್ಯಗಳು ಇಲ್ಲ. ಡಿಸಿಪ್ಲಿನರಿ ಆ್ಯಕ್ಷನ್ ತೆಗೆದುಕೊಳ್ಳದೆ ಇರುವ ಕಾರಣಕ್ಕೆ ಅಲ್ಲಿ ಕಂಡಿರುವಂಥ ಅಧಿಕಾರಿ ಮುಖ ಎಲ್ಲವೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಕೆ ಯಾರು ಅನ್ನುವಂಥದ್ದನ್ನು ನಮ್ಮ ಇಲಾಖೆಯವ್ರಿಗೆ ಹೇಳ್ಕೊಡ್ಬೇಕಾಗಿಲ್ಲ. ಆಕೆಯ ಮೇಲೆ ಯಾವ ಡಿಸಿಪ್ಲಿನರಿ ಆ್ಯಕ್ಷನ್ ಇದುವರೆಗೆ ತಗೊಂಡಿದ್ದಾರೆ? ಒಂದು ಶೂಗೆ ಪಾಲಿಶ್ ಹೊಡೆಯೋದಿದ್ರೆ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ತಾರೆ. ಒಂದು ಸರಿಯಾಗಿ ಒಂದು ಬಟನ್ ಹಾಕಲಿಲ್ಲ ಅಂತಂದರೆ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ತಾರೆ. ಹಿರಿಯ ಅಧಿಕಾರಿಗಳು ಬಂದಾಗ ಒಂದು ಸೆಲ್ಯೂಟ್ ಹೊಡಿಲಿಲ್ಲ ಅಂತ ಹೇಳೋ ಕಾರಣಕ್ಕೆ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ತಾರೆ. ಅಂಥದ್ರಲ್ಲಿ ಒಬ್ಬ ಲೇಡಿ ಇನ್ಸ್ಪೆಕ್ಟರ್ ತನ್ನ ಎಲ್ಲ ಸಮವಸ್ತ್ರವನ್ನು ಕಳಚಿ ಅಶ್ಲೀಲವಾಗಿ ಲೈಂಗಿಕ ಕ್ರೀಡೆಯಲ್ಲಿ ತೊಡಗಿಸ್ಕೊತಾಳೆ, ಆ ಬಟ್ಟೆಯನ್ನು ಇನ್ನೊಂದು ಕಡೆ ನೇತಾಕ್ತಾಳೆ ಅನ್ನೋಂತಾದರೆ ಆಕೆಯ ಮೇಲೆ ಯಾವ ಡಿಸಿಪ್ಲಿನರಿ ಆ್ಯಕ್ಷನ್ ಹಿರಿಯ ಅಧಿಕಾರಿಗಳು ತೆಗೆದುಕೊಂಡಿದ್ದೀರಿ? ಇದು ತೆಗೆದುಕೊಂಡಿದ್ದೇ ಆಗಿದ್ದಲ್ಲಿ ನಮಗೆ ನೀವು ಕೊಡುವಂತಹ ಒಂದು ಭರವಸೆ ಆಗ್ತದೆ. ನಾವು ಯಾರನ್ನು ಕೇರ್ ಮಾಡಲ್ಲ, ನಮಗೆ ಲಾ ಆ್ಯಂಡ್ ಆರ್ಡರ್ ಒಂದೇ, ಒಂದೇ ರೂಪದ್ದು, ಸಮಾಂತರವಾಗಿ ಸಮಾನವಾಗಿ ನಾವು ಅದನ್ನು ಪಾಲಿಸ್ತೇವೆ ಅನ್ನುವಂಥದ್ದನ್ನು ನಿಮ್ಮ ಆ್ಯಕ್ಷನ್ ಮೂಲಕ ಹೇಳ್ತೀರಿ. ಬಟ್ ಇಲ್ಲಿ ಯಾಕೆ ಅಷ್ಟೊಂದು ಮೀನಾಮೇಷ ಎಣಿಸುವಂಥ ಕೆಲಸಗಳು ಆಗ್ತದೆ? ಇಲ್ಲಿ ನಮ್ಮ ಕೋರಿಕೆಯೂ ಕೂಡ ಸ್ಪಷ್ಟ. ಯಾರು ಈ ಒಂದು ಕ್ರಿಯೆಯನ್ನು ಮಾಡಿದರೆ ಅವರು ಹಾಗೆ ಇದನ್ನು ಸ್ಪ್ರೆಡ್ ಮಾಡಿರುವಂಥದ್ದು, ಮಹಿಳೆಯರ ಮಾನ ಹರಣ ಆಗುವ ರೀತಿಯಲ್ಲಿ ಸ್ಪ್ರೆಡ್ ಆಗಿದೆಯಲ್ಲ, ಆ ಸ್ಪ್ರೆಡ್ ಮಾಡುವಲ್ಲಿ ಯಾರ್ಯಾರು ಒಳಪಟ್ಟಿದ್ದಾರೆ, ಒಳಗೊಂಡಿದ್ದಾರೆ ಅನ್ನುವಂಥವ್ರನ್ನ ಕಂಡು ಹಿಡಿದು ಅವ್ರನ್ನೂ ಕೂಡ ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸಬೇಕಾಗತ್ತೆ. For outraging the modesty of women, ಯಾರಾದರೂ ಆಗಿರಲಿ, ಇದು ಆಗಲೇಬೇಕು. ಯಾಕೆ ಅಂತಂದರೆ it is a unholy nexus.
In democracy. Democracy ಇಲ್ಲಿ ಏನಾಗ್ತದೆ, ನಲುಗು ಹೋಗ್ತಾ ಇದೆ. ಇಂಥದ್ದೇನಾದ್ರೂ ನಾವು ಬೆಳಿಲಿಕ್ಕೆ ಬಿಟ್ಟಿದ್ದೇ ಆದರೆ ನಾವು ಜನಸಾಮಾನ್ಯರು ಯಾವುದೇ ರೀತಿಯಾಗಿ ಉಸಿರಾಡಲಿಕ್ಕೆ ಕಷ್ಟ ಆಗುವಂತಹ ಒಂದು ವ್ಯವಸ್ಥೆ, ನಾವು ಡಿಕ್ಟೇಟರ್ಶಿಪ್ ಎಷ್ಟೋ ವಾಸಿ ಅನಿಸ್ಬಿಡುತ್ತೆ. ಇಲ್ಲಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಹೆಸರಿನಲ್ಲಿ ಯಾವುದೋ ಒಂದು ಅರಾಜಕತ್ವ, ಯಾವುದೋ ಒಂದು ಡಿಕ್ಟೇಟರ್ಶಿಪ್ಪನ್ನು ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳ್ತಾ, ಇಲ್ಲಿ ಯಾವ ಈ ವ್ಯಕ್ತಿಯ ಮೂಲಕ ಅದೆಷ್ಟು ಯೋಜನೆಗಳು ಅಪಾತ್ರರ ಕೈಗೆ ತಲುಪಿದಾವೆ ಅಂತೇಳೋದ್ರು ತನಿಖೆ ಆಗಬೇಕು. ಎಷ್ಟು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಿದೆ, ಯಾರ್ಯಾರಿಗೆ ಸ್ಯಾಂಕ್ಷನ್ ಆಗಿದೆ, ಯಾರ್ಯಾರಿಗೆ ಯಾವ್ಯಾವ ಪದವಿಗಳು ಸಿಕ್ಕಿದ್ದಾವೆ, ಯಾರ ಮೂಲಕ ಯಾರ ತೇಜೋವಧೆಯನ್ನು ಮಾಡಿಸಲಾಗಿದೆ, ಈ ಕಾರಣಕ್ಕೆ ಈ ಸೆಕ್ಸ್ ವಿಚಾರವನ್ನು ಮುಂದಿಟ್ಕೊಂಡು ಈ ಸಖ್ಯದ ಮೂಲಕ ತಮ್ಮ ಗುರಿಯನ್ನು ಸಾಧಿಸಿದ್ದಾರೆ ಅಂತ ಹೇಳುವ ಸಂಪೂರ್ಣ ತನಿಖೆಯನ್ನು SIT ಮಾಡಬೇಕು. ಇಲ್ಲಿ ಫೇಕ್ ವಿಡಿಯೋ ಫೇಕಾ ಅಥವಾ ಇಲ್ಲಿ ಅವರು ಇದ್ದಿದ್ದು ನಿಜವಾ ಅಷ್ಟಲ್ಲ. ಇದರ ಮೂಲಕ ಒಂದು ಐತಿಹಾಸಿಕವಾದಂತಹ ತನಿಖೆಯನ್ನು ಡೆಮೋಕ್ರೆಟಿಕ್ ಸಿಸ್ಟಮ್ ಎಲ್ಲರೂ ಒಪ್ಕೊಳ್ಳೋ ರೀತಿಯಲ್ಲಿ, ಅದು ಅಮೇರಿಕಾ ಆಗ್ಬೋದು, ಲಂಡನ್ ಅವರಾಗಿರ್ಬೋದು, ಅವ್ರಿಗೂ ಮಾರ್ಗದರ್ಶಿ ಆಗೋ ರೀತಿಯಲ್ಲಿ ನಮ್ಮ ತನಿಖಾಧಿಕಾರಿಗಳು ಮಾಡಬೇಕು. ಸಾಧ್ಯವಾದರೆ ಎಲ್ಲ ಅತ್ಯುನ್ನತವಾದಂಥ ತನಿಖೆಗಳನ್ನ ಮಾಡಲಿ. ED ಏನಕ್ಕಿರುತ್ತೆ? ED ಅವರು ಎಂಟ್ರ್ ಆಗಲಿಕ್ಕೆ ಚಾನ್ಸಸ್ ಇಲ್ವಾ? ಅಥವಾ CBI ಅವ್ರಿಗೆ ಕೊಡಬಾರ್ದಾ? CBIಗೆ ಯೋಗ್ಯವಾದಂತಹ ತನಿಖೆ ಒಂದು ಆರೋಪ ಅಥವಾ ಒಂದು ಪ್ರಕರಣ ಅಂತ ನಮ್ಗೆ ಅನಿಸಲ್ವಾ?